ಅಂತರ್ಜಿಲ್ಲಾ ಕುರಿಕಳ್ಳರನ್ನ ಸೆರೆ ಹಿಡಿದ ರಾಂಪುರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹೇಶ್ ಲಕ್ಷ್ಮಣ ಹೊಸಪೇಟೆ ಅವರು ಕುರಿಗಳನ್ನ ಕಳುವು ಮಾಡಿಕೊಂಡು ಪರಾರಿಯಾಗಿದ್ದ ಕುರಿಕಳ್ಳರನ್ನ ವಾಹನ ಸಮೇತವಾಗಿ ರಾಂಪುರ ಪೊಲೀಸರು ಬಂಧಿಸಿದ್ದಾರೆ. ತಾಲೂಕಿನ ರಾಮಸಾಗರ ಗ್ರಾಮದ ಸಣ್ಣ ಗಂಗಪ್ಪನವರ ಕಳೆದ ತಿಂಗಳ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಂಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸ್ ದಾಖಲಿಸಿದ್ರು. ಈ ಪ್ರಕರಣದ ಅನ್ವಯ ಚಿತ್ರದುರ್ಗ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರು ರಂಜಿತ್ ಕುಮಾರ್ ಬಂಡಾರು ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕುಮಾರಸ್ವಾಮಿ, ಪೊಲೀಸ್ ಉಪಾಧೀಕ್ಷರಾದ ಟಿ ಬಿ ರಾಜಣ್ಣ ಅವರು ಹಾಗೂ ಮೊಳಕಾಲ್ಮೂರು ವೃತ್ತ ನಿರೀಕ್ಷಕರಾದ ವಸಂತ ವಿ ಅಸುಡಿ ಅವರ ಮಾರ್ಗದರ್ಶನದಲ್ಲಿ ಕಳ್ಳತನ ಪ್ರಕರಣಕ್ಕೆ ಪತ್ತೆ ಮಾಡುವುದಕ್ಕೆ ಒಂದು P S I Mahesh Lakshman Hosapete, S I S Lokesh, H C Imam Hussain, Shashikumar ಹಾಗೂ ಕುಬೇರ್ ದಾವಾಲ್ ಮಾಲಿಕ್, ತಿಮ್ಮಾರೆಡ್ಡಿ ಒಟ್ಟು ಏಳು ಜನರನ್ನ ಒಳಗೊಂಡ ತಂಡವನ್ನು ರಚಿಸಿದ್ರು. ಆ ತಂಡ ಈಗ ಕಳ್ಳರನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಸಣ್ಣ ಗಂಗಪ್ಪನವರ ಅಂದಾಜು ಎಂಬತ್ತು ಸಾವಿರ ಬೆಲೆ ಬಾಳುವ ಹನ್ನೆರಡು ಕುರಿಗಳನ್ನ ಕಳ್ಳತನ ಮಾಡಿಕೊಂಡು K twenty two Z five one seven three ನಂಬರ್ನ ಓಮಿನಿ ವಾಹನದಲ್ಲಿ ಸಾಗಿಸ್ತಾ ಇದ್ದದನ್ನು ಕಂಡು ರಾಂಪುರ ಠಾಣೆಯಲ್ಲಿ ಮೊಕದ್ದಮೆ ದಾಖಲಾಗಿತ್ತು. ಅದರ ಪ್ರಕಾರ ತನಿಖೆ ನಡೆಸಿ ಈಗ ಕಳ್ಳರನ್ನ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ರಾಂಪುರ ಪೊಲೀಸ್ ಠಾಣೆ ಎಸ್ ಐ ಲಕ್ಷ್ಮಣ ಹೊಸಪೇಟೆ ಅವರ ಕಾರ್ಯವೈಖರಿಗೆ ರಾಂಪುರ ಸುತ್ತಮುತ್ತಲಿನ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಇವರು ಬಂದಾಗಿನಿಂದ ರಾಂಪುರ ಸುತ್ತಮುತ್ತಲಿನ ಹಳ್ಳಿ ಹಳ್ಳಿಗಳಲ್ಲಿ ಶಾಂತಿ ಸೌಹಾರ್ದತೆ ಹೆಚ್ಚಾಗ್ತಾ ಇದೆ ಅಂತ ಜನರು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
చూడు నా మాట చెప్తాను ఆ మాట.
Bye bye. मैं उम्मीद करता हूँ कि ये पूजा के साथ साथ सब।
చూడాలి చేస్తాను ముప్పై వేల. అడిగినారా? ఎంత అడిగినారంత? నరసింహ మీద.
ಒಂದು ವರ್ಷಲಿದ್ದ ಅಡ್ಡಾಡ್ತಿದ್ರು ಅವರು. ಎಲ್ಲ ಕಡೆಗೆ ನೈಟೆಲ್ಲ ಓಮಿನಿ ಕಾರಲ್ಲೇ ಬಂದು ಸುಮ್ಮನೆ ನಿದ್ದೆ ಇಲ್ದಂಗೆ ಬಂದು ಹೊಂಟೋಗೋರು. ನಮ್ಮ ಸಾರ್ ಪಿ ಎಸ್ ಸಾರ್, ನಮ್ಮ ಮಯ್ಯ ಸರ್ ಇದ್ದು ಅವಾಗವಾಗ ಬಂದು ಹೋಗ್ತಿದ್ರು. ಬಂದು ಹೋದರೆ ಕೂಡ ಹಂಗೆ ಬರ್ತಿದ್ರು. ಅದರಿಂದ ಭಾಳ ಅನುಕೂಲ ಆಗಿ ಅವ್ರನ್ನ ಇದು ಮಾಡ್ಕೊಂಡು ನಮ್ಮ ಸಾಹೇಬರು ನಮಗೆ ಅನುಕೂಲ ಮಾಡ್ಯಾರ ಸರ್. ಒಂಚೂರು ಬಿಟ್ಟು ಸುಮಾರು ದಿವಸ ಆಗಿತ್ತು. ಹಾಗೆ ಮೊನ್ನೆ ನೈಟ್ ಬಂದಾಗ ಮತ್ತೆ ಇನ್ನೊಂದು ಸಲ ಬಂದಿದ್ದರು. ಮತ್ತೆ ಇನ್ನೊಂದು ಸಲ ಬಂದಾಗ ಸಿಕ್ಕ್ಯಾರ ಸರ್ ಅವರು. ಎಲ್ಲ ಒಂದು ಒಂದಿಷ್ಟು ಒಂದು ಏಳೆಂಟು, ಮೊನ್ನೆ ಒಂದು ನಾಲ್ಕೈದು, ಎಲ್ಲ ಹನ್ನೆರಡು ಕುರಿ ಸಮ್ ಜನ ಒತ್ತಾರೆ ಸರ್ ಅವರು. ಹನ್ನೆರಡು ಕುರಿ.
ಅಡ್ಡಾಡ್ಯಾರ ಸರ್. ಒಂದು ವರ್ಷದ ಅಡ್ಡಾಡಿ ಎರಡು ಮೂರು ಸಲ ಅವಲೇ ಬಂದು ಕಳ್ತನ ಮಾಡ್ಯಾರ. ರೆಡ್ ಹ್ಯಾಂಡಾಗಿ ಮೊನ್ನೆ ಸಿ ರಾತ್ರಿ ಬಂದು ಸಿಕ್ಬಿದ್ದಾರೆ ಅವರು. ಅದಕ್ಕೆ ಮಾಹಿತಿ ನಮ್ಮ.
ಬಂದು ಎಲ್ಲ ಹೆಲ್ಪ್ ಮಾಡಿದ್ದಾರೆ ಅವರು. ಕಂ ಓಕೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವರೆಲ್ಲ ಮಾಹಿತಿ ಹಿಡ್ಕೊಂಬಂದು ಅವ್ರನ್ನೆಲ್ಲ ಇಲ್ಲಿ ಹಿಡ್ಕೊಟ್ಟು ನಮ್ಗೆ ತೋರಿಸಿದ್ದಾರೆ. ಪಿ ಎಸ್ I sir ಮೆಚ್ಕೊಂಡು ನಮಗೆಲ್ಲ ಸರ್ಕಾರ ಮಾಡಿಕೊಟ್ಟಾರೆ ಸರ್ ನಮ್ಮ.